What is that?
ಈಗ ಪ್ರಿಯಾನ ಗಮನ ಐರನ್ ಮೇಲೆ ಬಿತ್ತು.
ನನ್ನ ಅಕ್ಷತ್ನ ದೂರ ಮಾಡಬೇಕು ಅಂತ ಇಷ್ಟೆಲ್ಲ ನಾಟಕ ಮಾಡ್ತಾ ಇದೀಯಾ? ನನಗೆ ಗೊತ್ತಿತ್ತು ನೀನು ಹೀಗೆ ಏನಾದರೂ ಮಾಡ್ತೀಯಾ ಅಂತ ಹೇಳಿ.
ಸ್ವಪ್ನ ಸಿಟ್ಟಲ್ಲಿ ಐರಾ ಮೇಲೆ ಕೈ ಮಾಡಕ್ಕೆ ಬಂದ್ಲು. ಕೂಡಲೇ ಅಕ್ಷತು, ಸ್ವಪ್ನ,
Are you mad? ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ. ಇಲ್ಲಿಂದ ಆಚೆ ಹೋಗು.
ಬೆದರಿಸೋ ಥರ ಅವಳಿಗೆ ಹೇಳ್ದ.
ನಿನಗೇನಾಗಿದೆ ಅಕ್ಷತ್? ಮೊನ್ನೆ ತಾನೇ ಎಂಗೇಜ್ಮೆಂಟ್ ಬ್ರೇಕಪ್ ಆಗಿದೆ, ಮತ್ತೆ ಇವಳ ಜೊತೆ ಮದುವೆ ಆಗೋಕೆ ಪ್ಲ್ಯಾನ ನಿಂಗೆ? ಶೇಮ್ ಆಗೋದಿಲ್ವಾ ನಿನಗೆ? ಇಂಥವಳಿಗೋಸ್ಕರ ನೀನು ನನಗೆ ಮೋಸ ಮಾಡ್ತೀಯಾ?
ಕಣ್ಣೀರು ಸುರಿಸ್ತಾ ಹೇಳಕ್ ಸ್ಟಾರ್ಟ್ ಮಾಡಿದ್ಲು. ಇವಳ ಮಾತು ಕೇಳಿ ಅಕ್ಷತ್ಗೆ ಕನ್ಫ್ಯೂಸ್ ಆಯ್ತು.
ಏನು ಹೇಳ್ತಿದ್ಯಾ ಸ್ವಪ್ನ? ನೀನು ತಪ್ಪು ತಿಳ್ಕೊಂಡಿದ್ಯಾ, ಇವಳು ಬೇರೆ ಐರಾ
ಅಂತ ಹೇಳಿ ಅವಳನ್ನ ಹೊರಗಾಕಕ್ ನೋಡ್ದ.
ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ಇವಳೇನೆ ಆ ಡುಮ್ಮಿ ಐರಾ, ಇವಳು ನೋಡಿದ್ರೆ ಅಸಹ್ಯ ಆಗುತ್ತೆ ಅಂತ ಹೇಳ್ತಿದ್ದಲ್ಲ, ಅವಳೇ ಇವಳು. ನನ್ನ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋಕ್ಕೋಸ್ಕರ ಹೀಗೆಲ್ಲ ಮಾಡಿದಾಳೆ.
ಹೀಗಂತ ಸ್ವಪ್ನ ಹೇಳಿದ್ ಕೇಳಿ ಅಕ್ಷತ್ ಶಾಕ್ ಆದ. ಅವನಿಗಂತೂ ನಂಬೋಕೆ ಆಗ್ಲಿಲ್ಲ. ಐರಾ ರಿಲ್ಯಾಕ್ಸ್ ಆಗಿ ಮತ್ತೆ ಚೇರ್ ಮೇಲೆ ಹೋಗಿ ಕೂತ್ಕೊಂಡ್ಲು. ಅಕ್ಷತ್ ಅಂತೂ ಕಣ್ಣು ಬಿಡದಂಗೆ ಅವಳನ್ನೇ ನೋಡ್ತಾ ನಿಂತ. ಅವನಿಗೆ ಇನ್ನೂ ಕನ್ಫ್ಯೂಷನ್ ಇತ್ತು. ಕೂಡಲೇ ಐರಾ ಸ್ಮೈಲ್ ಮಾಡ್ತಾ ಅಂದ್ಲು, ಎಸ್ ಅಕ್ಷತ್, ಸ್ವಪ್ನ ಹೇಳ್ತಿರೋದು ನಿಜಾನೇ, ನಾನೇ ಅದೇ ಐರಾ ಶರ್ಮಾನೆ ಅಂತ ಹೇಳಿದ್ಲು. ಅಕ್ಷತ್ತು ಕನ್ಫ್ಯೂಷನ್ ಅಲ್ಲಿ ಸ್ವಪ್ನನ್ ಕಡೆ ನೋಡ್ದ.
ಬೆಳಿಗ್ಗೆ ಇವಳೇ ನನಗೆ ಮೆಸೇಜ್ ಮಾಡಿದ್ಲು, ನಿನ್ಗೊಂದು ಸರ್ಪ್ರೈಸ್ ಇದೆ ಅಂತ ಈ ಹೋಟೆಲಿಗೆ ಬರಕ್ಕೆ ಹೇಳಿದ್ಲು. ಇವಳು ಹೇಳಿದ ಕೇಳಿ ಇವಳೇನಾದರೂ ಮನಸ್ಸು ಮಾಡಿ ಹೋಟೆಲೆಲ್ಲ ಫಾರ್ಮಸಿ ಕಂಪ್ನಿನ ನನಗೆ ಬಿಟ್ಕೊಡ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಅಂತ ಖುಷೀಲಿ ನಾನು ಬಂದರೆ ಇಲ್ಲಿ ನೋಡಿದ್ರೆ
ಅಂತ ಹೇಳೋಷ್ಟರಲ್ಲೇ ಅವಳ ಗಂಟ್ಲು ಕಟ್ಕೊಂತು. ಇದನ್ನ ನೋಡ್ತಾ ತುಂಬಾ ಕೋಪ ಬರಕ್ ಸ್ಟಾರ್ಟ್ ಆಯ್ತು ಅವನಿಗೆ. ನಾವಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಇವಳು ಯಾರಿಗೋ ಮೆಸೇಜ್ ಮಾಡ್ತಾ ಇದ್ಲು, ಅದು ಸ್ವಪ್ನಾಗೇನಾ ಅಂತ ಅವನಿಗೆ ಕೋಪ ಇನ್ನೂ ಜಾಸ್ತಿ ಆಯ್ತು. ಮತ್ತೊಂದ್ ಕಡೆ ಅಕ್ಷತ್ಗೆ ಗಾಬರಿ ಆಗಕ್ ಸ್ಟಾರ್ಟ್ ಆಯ್ತು. ಇವಳು ನನ್ನ ಕಡೆಯಿಂದ ಎಷ್ಟೊಂದು ವಿಷಯಗಳನ್ನ ಹೊರಗಡೆ ಬರ್ಸಿದ್ಲಲ್ಲ, ಆ PG pharma company ಬಗ್ಗೆ ನಾನು ಎಷ್ಟೊಂದು ಮಾತಾಡಿದೆ, ಡಾಕ್ಟರ್ ವಸುಂಧಾ ಬಗ್ಗೆ ನಾನು ತುಂಬಾನೇ ಮಾತಾಡ್ಬಿಟ್ಟೆ, ಹೀಗೆಲ್ಲ ಮಾತಾಡಬಾರ್ದಿತ್ತು ಅಂತ ಅವನಿಗೆ ಅನ್ಸಕ್ ಸ್ಟಾರ್ಟ್ ಆಯ್ತು.
You cheater, ನನಗೆ ಮೋಸ ಮಾಡ್ತೀಯಾ?
ಕೇಳ್ತಾ ಇರ್ಬೇಕಾದ್ರೆ ಅಕ್ಷತ್ಗೊಂದು ಪ್ರಶ್ನೆ ಕಾಡಕ್ ಸ್ಟಾರ್ಟ್ ಆಯ್ತು. ಆ ಡುಮ್ಮಿ ಐರಾ ಹೇಗಿಷ್ಟು ಸುಂದರವಾಗಿ ಆದ್ಲು ಅನ್ನೋದೇ ಅವನಿಗೆ ಕಾಡ್ತಾ ಇರೋ ಪ್ರಶ್ನೆ ಆಗಿತ್ತು. ಸ್ವಪ್ನಾಗೆ ಈ ಚಾನ್ಸ್ ಬಿಡಕ್ಕೆ ಇಷ್ಟ ಇರಲಿಲ್ಲ. ನನಗಿಂತ ಸುಂದರವಾಗಿ ಕಾಣೋ ಈ ಐರನ ಅಡ್ಡಡ್ಡವಾಗಿ ಸೀಳ್ಬೇಕು ಅನ್ನೋಷ್ಟು ಕೋಪ ಉಕ್ತಾ ಇತ್ತು.
ಅಕ್ಷತ್, ಈ ಚೀಟರ್ನ ಹಾಗೆ ಬಿಡಬೇಕಾ? ನಾಲ್ಕು ಬಾರ್ಸು ಹೇಳ್ತೀನಿ, ಈ ನಮಗೆ ಮೋಸ ಮಾಡ್ತಾಳೆ. ಇಷ್ಟೆಲ್ಲ ಆದರೂ ನೋಡು ಹೇಗೆ ಕೂತಿದ್ದಾಳೆ ಅಂತ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋರ್ತಾರ.
ಅಕ್ಷತ್ತು ಐರಾ ಹೊಡಿಬೇಕು ಅಂತ ಕೈ ಎತ್ತೋದ್ರೊಳಗಡೆ ಅವನ ಕೈನ ಯಾರೋ ಗಟ್ಟಿಗೆ ಹಿಡ್ಕೊಂಡಂಗಾಯ್ತು. ಅವನು ಕಣ್ಬಿಟ್ಟು ನೋಡಿದ್ರೆ ಡಾಕ್ಟರ್ ಸಂಯುಕ್ತನ ಹುಡ್ಕೊಂಡ್ ಬಂದಿರೋ ಸಿದ್ಧಾರ್ಥ್ ಭರದ್ವಾಜ್ ಆಗಿದ್ದ. ಸಿದ್ಧಾರ್ಥನ್ ನೋಡಿ ಐರಾಗೆ ಶಾಕ್ ಆಯ್ತು. ಸ್ವಪ್ನ ಕೋಪದಲ್ಲಿ,
ಯಾರೋ ನೀನು?
ಅಕ್ಷತ್ತು ತನ್ನ ಕೈ ಬಿಡಿಸ್ತಾ,
Who are you man? ಇದು ನಮ್ಮ ಪರ್ಸನಲ್ ವಿಷಯ. ನಾನು ಯಾರಾದರೆ ನಿನಗೇನು? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಸ್ವಪ್ನ ಹೇಳ್ದ.
ಎಲ್ಲರೆದುರು ಈ ಮಾತು ಕೇಳಿ ಅಕ್ಷತಿಗೆ ಅವಮಾನ ಆದಂಗಾಯ್ತು. ನೀನ್ಯಾರು ನನಗೆ ಇಲ್ಲಿಂದ ಹೋಗು ಅಂತ ಹೇಳೋಕೆ ಅಂತ ಕೇಳ್ದ. ಇದನ್ನ ಕೇಳಿ ಐರಾಗೆ ನಗು ಬಂತು. ಅಲ್ಲೇ ನಿಂತಿದ್ದ ಸೆಕ್ರೆಟರಿ ಈ ಪ್ರಶ್ನೆಗೆ ಉತ್ತರ ಕೊಟ್ಟ.
ಮಿಸ್ಟರ್, ಅವರು ಈ ಹೋಟೆಲ್ ಓನರ್ ಸಿದ್ಧಾರ್ಥ್ ಭರದ್ವಾಜ್.
ಸಿದ್ಧಾರ್ಥ್ ಹೆಸರು ಕೇಳಿದ್ಕೆ ಅಕ್ಷತ್ ತಣ್ಣಗಾದ. ಅಕ್ಷತ್ಗೆ ಗೊತ್ತಿತ್ತು ಸಿದ್ಧಾರ್ಥ್ ಎಂತ ಶ್ರೀಮಂತ ಕುಟುಂಬದವರು ಅಂತ. ಪ್ರಪಂಚದಲ್ಲೇ ಅತಿ ಹೈಯೆಸ್ಟ್ ಹೋಟೆಲ್ ಬಿಸ್ನೆಸ್ ಮಾಡ್ತಿರುವಂತಹ ವ್ಯಕ್ತಿ ಇವರಾಗಿದ್ರು ಅಂತ. ಇವನಿಷ್ಟೆಲ್ಲ ಮುಂದೆ ರಾವ್ ಫ್ಯಾಮಿಲಿದು ಏನೂ ಇಲ್ಲ ಅಂತ ಅನ್ಸಿ ಅಕ್ಷತ್
I am very sorry. ಇಲ್ಲಿಂದ ಹೋಗ್ತೀನಿ.
ಇಲ್ಲಿ ನಡೆದಿದ್ದೆಲ್ಲ ನೋಡಿ ಸ್ವಪ್ನ ತುಂಬಾನೇ ಸಿಟ್ಟು ಬಂತು. ಅದಕ್ಕೆ ಅದರಲ್ಲೂ ಐರಾ ಮುಖದ ಮೇಲೆ ಸ್ಮೈಲ್ ನೋಡಿ ಅವಳು ಇನ್ನೂ ಹೊಟ್ಟೆ ಹೊರತು ಅಕ್ಷತನ ಕರ್ಕೊಂಡು ಅಲ್ಲಿಂದ ಹೊರಟ್ಲು.
ಸಿದ್ಧಾರ್ಥ ಐರಾನೇ ನೋಡ್ತಾ ಇದ್ದ. ಇಲ್ಲಿ ಏನು ನಡೀತು ಅಂತ ಅವನಿಗೂ ಗೊತ್ತಿಲ್ಲ.
ನೋಡ್ತಿದ್ದಂಗೆ ಸಿದ್ಧಾರ್ಥ ಬ್ಲೂಟೂತ್ ಅಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ ಅವರ ಫ್ರೆಂಡಿಂದ ಧ್ವನಿ ಕೇಳ್ಸಕ್ಕೆ ಸ್ಟಾರ್ಟ್ ಆಯ್ತು. ಸಿದ್ಧಾರ್ಥ್, ಡಾಕ್ಟರ್ ಸಂಯುಕ್ತ ಅವ್ರದ್ದು ಫೋನು ಟ್ರ್ಯಾಕ್ ಆಗ್ತಾ ಇಲ್ಲ. ಅವ್ರ ಫೋನು ನಿಮಗೆ ಸ್ವಿಚ್ ಆಫ್ ಆಗಿರ್ಬೇಕು. ಅವರು ಹೋಟ್ಲಿಂದ ಹೊರಟು ಅಂತ ಕಾಣುತ್ತೆ. ಅವನ ಫ್ರೆಂಡ್ ಹೇಳಿದ್ ಕೇಳಿ ಬೇಸರದಿಂದ ಸೆಕ್ರೆಟರಿ ಕಡೆ ನೋಡ್ದ. ಈ ಕಡೆ ಪ್ರೀತು ಸ್ವೀಟ್ ಪ್ರಿನ್ಸೆಸ್ನ ಮೀಟ್ ಆಗಬೇಕು ಅಂತ ಲಾಬಿಲ್ ಬಂದು ಒಂದ್ ಸೀಟಲ್ಲಿ ವೇಟ್ ಮಾಡ್ತಾ ಇದ್ದ. "Where are you, Preetham?" ಅಂತ ಸಿಹಿ ಮೆಸೇಜ್ ಮಾಡಿದ್ಲು.
Already I am waiting.
ಅಂತ ಈ ಕಡೆಯಿಂದ ಮೆಸೇಜ್ ಮಾಡ್ದ. ಮೆಸೇಜ್ ಮಾಡಿ 5 ಮಿನಿಟ್ಸ್ ವೇಟ್ ಮಾಡ್ದ. ಆದ್ರೂ ಇನ್ನೂ ಬರಲಿಲ್ಲ. ಮತ್ತೆ ಮೆಸೇಜ್ ಮಾಡ್ದ, "Where are you, sweet princess?" ಅಂತ. ನೀನ್ ಮುಂದೆನೇ ಇದೀನಲ್ಲ ಅಂತ ಈ ಕಡೆಯಿಂದ ಪುಟ್ಟ ಸಿಹಿ ಮೆಸೇಜ್ ಮಾಡಿದ್ಲು. ಪ್ರೀತು ಎಲ್ಲ ಕಡೆ ನೋಡ್ದ, ಕಾಣಿಸ್ಲೇ ಇಲ್ಲ. ಪ್ರೀತಮ್ಮು ಕೆಳಗಡೆ ನೋಡಿದ್ರೆ ಹ್ಯಾಟ್ ಹಾಕೊಂಡಿರೋ ಪುಟ್ಟ ಹುಡುಗನ್ ನೋಡಿ ಶಾಕ್ ಆದ. ಸಿಹಿನ ನೋಡಿ ಪ್ರೀತಮ್ಮು ರೋಹನ್ ಅಂತ ಭಾವಿಸ್ದ.
ರೋಹನ್, ನೀನಾ? ಸ್ವೀಟ್ ಪ್ರಿನ್ಸೆಸ್ ಅಂದರೆ ನೀನಾ ಅಂತ ಹೇಳಿ
ಶಾಕ್ ಆದ.
ಎಸ್, ನಾನೇ.
ಅಂತ ಹೇಳ್ತಾ ಪ್ರೀತಮ್ ಎದುರುಗಡೆ ಇರೋ ಚೇರ್ ಮೇಲೆ ಕುತ್ಕೊಂಡ್ಲು.